ನಮಸ್ಕಾರ ವೀಕ್ಷಕರೇ, ಜೀ kannada ವಾಹಿನಿಯಲ್ಲಿ ಭರ್ಜರಿಯಾಗಿ ನಡೆದ ಭರ್ಜರಿ ಬ್ಯಾಚುಲರ್ ಸೀಸನ್ ಎರಡು ಗ್ರ್ಯಾಂಡ್ ಫಿನಾಲಿಯಲ್ಲಿ ಮಸ್ತ್ ಮಸ್ತಾಗಿ ಕುಣಿದು ಕುಪ್ಪಳಿಸಿದ ಭರ್ಜರಿ ಜೋಡಿಗಳು. ಅಂತೂ ಇಂತೂ ತುಂಬ ತಿಂಗಳುಗಳಿಂದ ಮನರಂಜನೆ ಕೊಟ್ಟು ಬಂದ ಭರ್ಜರಿ ಬ್ಯಾಚುಲರ್ಸ್ ಸೀಸನ್ ಎರಡರ ಶೋ ಕೊನೆಗೂ ಮುಕ್ತಾಯ ಹಂತಕ್ಕೆ ಬಂದು ತಲುಪಿತು. ಗ್ರ್ಯಾಂಡ್ ಫಿನಾಲೆ ಕಪ್ ಗೆಲ್ಲೋಕೆ ಎಲ್ಲ ಜೋಡಿಗಳು ಬಹಳ ಶ್ರಮವಹಿಸಿ ಪ್ರೇಕ್ಷಕರಿಗೆ ಮನರಂಜನೆ ನೀಡಿದರು. ಅಂತೂ ಇಂತೂ ಗ್ರ್ಯಾಂಡ್ ಫಿನಾಲೆ ಕಪ್ ಗೆದ್ದಿದ್ದು ಇವರೇ ನೋಡಿ. ಹೌದು, ಪ್ರತಿಯೊಬ್ಬರು ಅಂದುಕೊಂಡಂತೆ ತಮ್ಮ ನೆಚ್ಚಿನ ಸ್ಪರ್ಧಿಗಳು ಗೆಲ್ಲಲೇಬೇಕು ಎಂಬ ಆಸೆ ಇಟ್ಟುಕೊಂಡಿದ್ರು. ಅದರಂತೆ ಸುನೀಲ ಮತ್ತು ಅಮೃತ ಜೋಡಿ ಗ್ರ್ಯಾಂಡ್ ಫಿನಾಲೆಯಲ್ಲಿ ಭರ್ಜರಿ ಮಸ್ತ್ ಪರ್ಫಾರ್ಮೆನ್ಸ್ ನೀಡಿ ಭರ್ಜರಿ ಬ್ಯಾಚುಲರ್ ಸೀಸನ್ ಎರಡರ ವಿನ್ನರ್ ಆಗಿದ್ದಾರೆ. ರವಿ ಸರ್ ಕಡೆಯಿಂದ ಈ ಶೋನ ಕಪ್ ಗೆದ್ದ ಮೊದಲ ಜೋಡಿ ಅಮೃತ ಮತ್ತು ಸುನೀಲ್ ಆಯ್ಕೆಯಾಗಿದ್ದಾರೆ. ಕಪ್ ಗೆದ್ದ ಖುಷಿಯಲ್ಲಿ ಟ್ರೋಫಿ ಹಿಡಿದು ಬಹಳ ಖುಷಿಪಟ್ಟಿದ್ದಾರೆ. ಅಂದ ಹಾಗೆ ಇವರಿಗೆ ಸಿಕ್ಕ total cash prize Arvind properties ಅವರ ಕಡೆಯಿಂದ ಹದಿನೈದು ಲಕ್ಷ ರೂಪಾಯಿಗಳು. ತಾಯಿಗೆ ಟ್ರೋಫಿ ಕೊಟ್ಟು ಖುಷಿ ಆಯ್ತಾ ಎಂದು ಸುನಿಲ್ ಅವರ ತಾಯಿ ಆಸೆಯನ್ನ ಈಡೇರಿಸಿದ್ದಾರೆ. ಭರ್ಜರಿ ಬ್ಯಾಚುಲರ್ಸ್ನ ಫಸ್ಟ್ ರನ್ನರ್ ಅಪ್ ಆಗಿ sandalwood ನ ಆರ್ ಬಾಸ್ ಆಗಿರುವ ರಕ್ಷಕ್ ಮತ್ತು ರಮೋಲಾಗೆ ಸಿಕ್ಕಿದೆ. ರನ್ನರ್ ಅಪ್ ಜೋಡಿಗೆ ಸಿಕ್ಕ ಟೋಟಲ್ ಕ್ಯಾಶ್ ಪ್ರೈಸ್ ಹತ್ತು ಲಕ್ಷ ರೂಪಾಯಿಗಳು. ಈ ಕ್ಯಾಶ್ ಪ್ರೈಸ್ ಕೊಟ್ಟಿರೋದು ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ ಮಾಲೀಕರಾದ ಶರವಣರವರು. ಮೊದಲ ರನ್ನರ್ ಅಪ್ ಗೆದ್ದ ಖುಷಿಗೆ ರಕ್ಷಕ್ ಬುಲೆಟ್ ಟ್ರೋಫಿಗೆ ಮುತ್ತು ಕೊಟ್ಟು ಸಂಭ್ರಮಿಸಿದರು. ಭರ್ಜರಿ ಬ್ಯಾಚುಲರ್ಸ್ ಸೀಸನ್ ಎರಡರ ಎರಡನೇ ರನ್ನರ್ ಅಪ್ ಆಗಿ ಡ್ರೋನ್ ಪ್ರತಾಪ್ ಮತ್ತು ಗಗನ ಬಾರಿರವರು ಆಯ್ಕೆಯಾದರು. ಈ ಬಾರಿ ಗಗನ ವಿನ್ನರ್ ಆಗೇ ಆಗ್ತಾರೆ ಅಂತ ಅವರ ಅಭಿಮಾನಿಗಳು ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಮಾಡಿದ್ರು. ಆದರೆ ಅಂತಿಮವಾಗಿ ಎರಡನೇ ರನ್ನರ್ ಅಪ್ ಆಗಿ ಭರ್ಜರಿ ಬ್ಯಾಚುಲರ್ ಸೀಸನ್ ಎರಡಕ್ಕೆ ಆಯ್ಕೆಯಾಗಿದ್ದಾರೆ. ಎರಡನೇ ರನ್ನರ್ ಅಪ್ ಆದ ಡ್ರೋನ್ ಪ್ರತಾಪ್ ಅವರ ತಾಯಿ ಬಹಳ ಖುಷಿಪಟ್ಟರು. ಟ್ರೋಫಿ ಹಿಡಿದು ಸಂಭ್ರಮಿಸಿದರು.
ಒಂದು ಬಂಡೆಯನ್ನು ಶಿಲೆ ಮಾಡಿ ಗೆದ್ದಿದ್ದೀನಿ ಎಂದು ಗಗನ drone pratap ಬಗ್ಗೆ ಮಾತನಾಡಿದರು. ಅಂದ ಹಾಗೆ ಈ ಜೋಡಿಗೆ ಜೀ kannada ದ ವತಿಯಿಂದ ಮೂರು ಲಕ್ಷ ರೂಪಾಯಿ ಸಿಕ್ಕಿದೆ. ಒಟ್ಟಿನಲ್ಲಿ ಭರ್ಜರಿ ಬ್ಯಾಚುಲರ್ಸ್ ಸೀಸನ್ ಎರಡು ಮುಕ್ತಾಯವಾಗಿದೆ. ಮತ್ತೆ ಹೊಸ ಜೋಡಿಗಳಿಗೆ ಹುಡುಕಾಟ ನಡೆಸಿ ಸೀಸನ್ ಮೂರಕ್ಕೆ ಎಂಟ್ರಿ ಕೊಡಲು ಸಜ್ಜಾಗುತ್ತಿದೆ ಜೀ kannada. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.